ಆ ಥರ ಕ್ಲೋ ಆ ಥರ ಕ್ಲೋಸ್ ಇಟ್ಕೋಬೇಕಪ್ಪ.
ಸರ್, ಒಂದೇ ನಿಮಿಷ.
ನಮ್ಮ ಪಾರ್ಟಿ ವರ್ಕರ್ ಮನೆ ಮೊನ್ನೆ ಆಪರೇಷನ್ ಆಯಿತು.
ಆಪರೇಷನ್ ಆಗಿದೆ.
ಏನು ಯಾರು ಟೀಚರೇ ಇಲ್ಲ,
ಬಂದಿದೆ
ಇಲ್ಲ ಸ್ವಲ್ಪ ಶೇಖರಣೆ ಆಗ್ಬಾರ್ದು. ಹಾ, ನೋಡ್ಕೊಳ್ಳಿ, ಹೇಳಿದಿರಲ್ಲ.
ನಾವು ಕಟ್ಟಿರೋದು ಆ ಕಡೆ ಅಲ್ವಾ?
ನೀವೇನಾಗಿದ್ದೀರಮ್ಮ? ಇವಾಗ ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡಿ ಮಕ್ಕಳಿಗೆಲ್ಲ.
ಸರ್, ಡೈಲಿ ಪ್ರೇಯರ್ ಟೈಮಲ್ಲಿ ಹೇಳ್ತಾ ಇರ್ತೀವಿ.
ಕೇಳ್ತಾ ಇದ್ದೀರಾ?
ಈಗಾಗಲೇ ಇವರಿಂದ ಎಲ್ಲ ಬಂದು ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀವಿ ಸರ್.
ಮಾಡಿದ್ದೀರಾ? ಯಾರಿಗೇನು dengue ಬಂದಿರೋದು ಆ ಥರ ಏನಾಗಿಲ್ಲ
ಇಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಏನು ಬಂದಿಲ್ಲ ಸರ್.
ಇಲ್ಲ, ಜಸ್ಟ್ ಪ್ರಿಕಾಷನ್
ನೋಡಿ. ಯಾಕಂದ್ರೆ ಇನ್ನೂ ಸೆಪ್ಟೆಂಬರ್ ವರೆಗೂ ಮಳೆ ಬರ್ತಾ ಇರ್ತದೆ.
ಇವ್ರಿಗೆ ಅವ್ರ ಪೇರೆಂಟ್ಸ್ಗೆ ಹೋಗಿ ಹೇಳ್ಬೇಕು, ಕ್ಲೀನ್ ನೀರು ಒಂದು ಇದ್ರಲ್ಲಿ ಹಾಕ್ತಿರಲ್ಲ ಪಾತ್ರೆಯಲ್ಲಿ, ನೀವು ಮುಚ್ಚಿಡ್ಬೇಕು. ಮತ್ತೆ ಎರಡ್ ಮೂರ್ ದಿವಸ ಹಾಗೆ ಬಿಟ್ರೆ ಅದರಲ್ಲಿ ಸೊಳ್ಳೆ ಲಾರ್ವಾ ಏನ್ ಹೇಳ್ತಾರೆ ಸರ್?
ಲಾರ್ವಾ ಲಾರ್ವಾ
ಹ್ಞೂ ಯಾ ಯಾ
ಆಯ್ತು ಬಿಡು, ಸಾಕ್ಬಿಡು.
ನೀನ್ ಮಾಡು
ನೀನ್ ಮಾಡ್ಕೊ, ಮುಂದೆ ಹೋಗ್ಬಿಡು.
ಮುಂದೆ ಹೊರಟ್ಬಿಡು ಮೂರ್ತಿ, ಮುಂದೆ ಹೊರಟ್ಬಿಡು.
ಓಪನ್ ಇಟ್ಟಿದ್ರಲ್ಲ ಬಿಗಿನಿಂಗ್ ನಾವು ಮಾಡಿದ್ದು, ಎಲ್ಲದರಲ್ಲೂ ಲಾರ್ವಾ ಸಿಗ್ತದೆ.
ಫಿಫ್ಟೀನ್ ಡೇಸ್ ಅಲ್ಲಿ
ಹಾ, ಈಗ ಸ್ವಲ್ಪ ಅವೇರ್ನೆಸ್ ಬಂದಿದೆ.
ಅಕ್ಕ, ಈ ತರ ಓಪನ್ ಇದ್ರೆ
ನೀರದು ಉಪಯೋಗಿಸ್ತಾ ಇರ್ತೀರಲ್ಲಮ್ಮ,
ಇಲ್ಲಾಂದ್ರೆ
dengue ಜ್ವರ ಬಂದ್ಬಿಡುತ್ತೆ,
ಸೊಳ್ಳೆ ಇಲ್ಲ
ಅದರಲ್ಲಿ ಸೊಳ್ಳೆ ಬರುತ್ತೆ, ನೀವು ಮುಚ್ಚಿಡ್ಬೇಕು.
ಒಳ್ಳೆ ಬರುತ್ತೆ, ಮುಚ್ಚಬೇಕು.
ಯಾಕಂದ್ರೆ ಕ್ಲೀನ್ ಇಡ್ ಕ್ಲೀನ್ ನೀರಲ್ವಾ ಇದು, ಕ್ಲೀನ್ ನೀರಲ್ಲೇ ಬರೋದು ಅದು.
ಆ ಥರ ಆದ್ರೆ ಪರವಾಗಿಲ್ಲ.
ನೀರ್ ನೀರನ್ನ
ಏನಮ್ಮ? ಹಾ
ಇದು ನಾವು ಈ ನೀರ್ ಹಿಡಿತಿದ್ದಾನೆ, ಅದು ದಿನಾಲೂ ಯೂಸ್ ಮಾಡ್ಬೇಕು.
ಹಾ
ಅದು ಹಂಗೆ ಇದೆ, ಅಲ್ಲಿ ಅಲ್ಲಿ ಅದರಿಂದ ಸೊಳ್ಳೆ ಬರುತ್ತೆ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತೆ ನೀರು ಹಂಗೆ ಇಟ್ಟಿದ್ರೆ ಅದನ್ನ ಮುಚ್ಚಿಬಿಡ್ಬೇಕು, ಓಪನ್ ಓಪನ್ ಇಡಬಾರ್ದು, ಆಯ್ತಾ? ಅವಾಗ ಬಂದು ಸೊಳ್ಳೆ ಬಂದು ಕೂತ್ಕೊಂಡು ಮೊಟ್ಟೆ ಹಾಕ್ಬಿಡ್ತದೆ, ಅದಕ್ಕೆ ಬಿಡಬಾರ್ದು. ಅದು ಉಪಯೋಗ ಮಾಡ್ತಾ ಇರ್ಬೇಕು ಅಥವಾ ಮುಚ್ಚಿಬಿಡ್ಬೇಕು. ನಿಮ್ಮ ಮನೆಗಳೆಲ್ರಿಗೂ ಹೇಳ್ಬೇಕು ನೀವು. ಆ ಥರ ಕ್ಲೋ ಆ ಥರ ಕ್ಲೋಸ್ ಇಟ್ಕೋಬೇಕಪ್ಪ.
ಪಾರ್ಟಿ ವರ್ಕರ್ ಮನೆ
ಸರ್, ಒಂದೇ ನಿಮಿಷ.
ನಮ್ಮ ಪಾರ್ಟಿ ವರ್ಕರ್ ಮನೆ ಮೊನ್ನೆ ಆಪರೇಷನ್ ಆಯಿತು.
ಆಪರೇಷನ್ ಆಗಿದೆ.
ಏನು ಯಾರು ಟೀಚರೇ ಇಲ್ಲ,
ಬಂದಿದೆ
ಇಲ್ಲ ಸ್ವಲ್ಪ ಶೇಖರಣೆ ಆಗ್ಬಾರ್ದು. ಹಾ, ನೋಡ್ಕೊಳ್ಳಿ, ಹೇಳಿದಿರಲ್ಲ.
ನಾವು ಕಟ್ಟಿರೋದು ಆ ಕಡೆ ಅಲ್ವಾ?
ನೀವೇನಾಗಿದ್ದೀರಮ್ಮ? ಇವಾಗ ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡಿ ಮಕ್ಕಳಿಗೆಲ್ಲ.
ಸರ್, ಡೈಲಿ ಪ್ರೇಯರ್ ಟೈಮಲ್ಲಿ ಹೇಳ್ತಾ ಇರ್ತೀವಿ.
ಕೇಳ್ತಾ ಇದ್ದೀರಾ?
ಈಗಾಗಲೇ ಇವರಿಂದ ಎಲ್ಲ ಬಂದು ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀವಿ ಸರ್.
ಮಾಡಿದ್ದೀರಾ? ಯಾರಿಗೇನು dengue ಬಂದಿರೋದು ಆ ಥರ ಏನಾಗಿಲ್ಲ
ಇಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಏನು ಬಂದಿಲ್ಲ ಸರ್.
ಇಲ್ಲ, ಜಸ್ಟ್ ಪ್ರಿಕಾಷನ್
ನೋಡಿ. ಯಾಕಂದ್ರೆ ಇನ್ನೂ ಸೆಪ್ಟೆಂಬರ್ ವರೆಗೂ ಮಳೆ ಬರ್ತಾ ಇರ್ತದೆ.
ಇವ್ರಿಗೆ ಅವ್ರ ಪೇರೆಂಟ್ಸ್ಗೆ ಹೋಗಿ ಹೇಳ್ಬೇಕು, ಕ್ಲೀನ್ ನೀರು ಒಂದು ಇದ್ರಲ್ಲಿ ಹಾಕ್ತಿರಲ್ಲ ಪಾತ್ರೆಯಲ್ಲಿ, ನೀವು ಮುಚ್ಚಿಡ್ಬೇಕು. ಮತ್ತೆ ಎರಡ್ ಮೂರ್ ದಿವಸ ಹಾಗೆ ಬಿಟ್ರೆ ಅದರಲ್ಲಿ ಸೊಳ್ಳೆ ಲಾರ್ವಾ ಏನ್ ಹೇಳ್ತಾರೆ ಸರ್?
Larva larva.
ಆಯ್ತು ಬಿಡು, ಸಾಕ್ ಬಿಡು.
ನೀನ್ ನೀನ್ ಮಾಡು ಅಷ್ಟೇ. ನೀನ್ ಮಾಡ್ಕೊಂಬ ಅಲ್ಲಿ.
ಮುಂದೆ ಹೋಗು.
ನೀನ್ ಹಿಂದೆ ಹೊರಟ್ಬಿಡು ಮೂರ್ತಿ. ಮುಂದೆ ಹೊರಟ್ಬಿಡು.
ಓಪನ್ ಇಟ್ಟಿದ್ರಲ್ಲ ಬಿಗಿನಿಂಗ್ ನಾವು ಮಾಡಿದ್ದು, ಎಲ್ಲದರಲ್ಲೂ ಲಾಭ ಸಿಗ್ತದೆ.
ಫಿಫ್ಟೀನ್ ಡೇಸ್ ಅಲ್ಲಿ
ಹಾ, ಈಗ ಸ್ವಲ್ಪ ಅವೇರ್ನೆಸ್ ಬಂದಿದೆ.
ಅಕ್ಕ, ಈ ತರ ಓಪನ್ ಇದ್ರೆ
ನೀರದು ಉಪಯೋಗಿಸ್ತಾ ಇರ್ತೀರಲ್ಲಮ್ಮ? ಹಾ,
ಇಲ್ಲಾಂದ್ರೆ
dengue ಜ್ವರ ಬಂದ್ಬಿಡುತ್ತೆ.
ಸೊಳ್ಳೆ ಇಲ್ಲ.
ಅದರಲ್ಲಿ ಸೊಳ್ಳೆ ಬರುತ್ತೆ, ನೀವು ಮುಚ್ಚಿಡ್ಬೇಕು.
ಸೊಳ್ಳೆ ಬರುತ್ತೆ, ಮುಚ್ಚಬೇಕು.
ಯಾಕಂದ್ರೆ ಕ್ಲೀನ್ ಇಡ್ ಕ್ಲೀನ್ ನೀರಲ್ವಾ ಇದು, ಕ್ಲೀನ್ ನೀರಲ್ಲೇ ಬರೋದು ಅದು.
ಆಯ್ತು, ಆ ಥರ ಆದ್ರೆ ಪರವಾಗಿಲ್ಲ.
ಪರವಾಗಿಲ್ಲ.
ನೀರ್
ಏನಮ್ಮ? ಹಾ
ಇದು ನಾವು ಈ ನೀರ್ ಹಿಡಿತಿದ್ದಾನೆ, ಅದು ದಿನಾಲೂ ಯೂಸ್ ಮಾಡ್ಬೇಕು.
ಹಾ
ಅದು ಹಂಗೆ ಇದ್ರೆ ಅಲ್ಲಿ ಅದರಿಂದ ಸೊಳ್ಳೆ ಬರುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತೆ ನೀರು ಹಂಗೆ ಇಟ್ಟಿದ್ರೆ ಅದನ್ನ ಮುಚ್ಚಿಬಿಡ್ಬೇಕು, ಓಪನ್ ಓಪನ್ ಇಡಬಾರ್ದು, ಆಯ್ತಾ? ಅವಾಗ ಬಂದು ಸೊಳ್ಳೆ ಬಂದು ಕೂತ್ಕೊಂಡು ಮೊಟ್ಟೆ ಹಾಕ್ಬಿಡ್ತದೆ, ಅದಕ್ಕೆ ಬಿಡಬಾರ್ದು. ಅದು ಉಪಯೋಗ ಮಾಡ್ತಾ ಇರ್ಬೇಕು ಅಥವಾ ಮುಚ್ಚಿಬಿಡ್ಬೇಕು. ನಿಮ್ಮ ಮನೆಗಳೆಲ್ರಿಗೂ ಹೇಳ್ಬೇಕು ನೀವು, ಆಯ್ತಾ?
Yes sir.
ಮತ್ತೆ ಎಲ್ಲಿ ಈ ತರ ಆ, ನಿಮ್ಮ ಕೈ ಕಾಲಿಗೆ ಈ ಕ್ರೀಮ್ ಕ್ರೀಮ್ ಹಾಕೊಳ್ಳಿ.
ಆಯ್ತು. dengue ಸೊಳ್ಳೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.